Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಗುರುವಾರ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದಾಗಿತ್ತು. ಹೇಗಿದ್ರು ಮನೆಯಲ್ಲೇ ಇದ್ದೀನಲ್ಲ, ದೇವ್ರ ಸಾಮಾನು ಕೂಡ ತೊಳೆದ್ಬಿಡೋಣ ಇವತ್ತು ಅಂತ ಅಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ನಾಳೆಯಿಂದ ಆಷಾಢ ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ವಾಶ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಆಷಾಢ ಶುಕ್ರವಾರ ಪೂಜೆ ಮಾಡಬೇಕು ಅಂತಲ್ಲ ಅಂದರೆ ಕಂಪ್ಲೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನಾಗಿ, ದೇವ್ರ ಮನೆ ಸಾಮಾನೆಲ್ಲ ಕ್ಲೀನಾಗಿತ್ತು ಅಂತ ಅಂದರೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ ಪೂಜೆ ಮಾಡೋದಕ್ಕೂ ಕೂಡ. ಸೊ ಹಾಗಾಗಿ ಇವತ್ತು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸುಮಾರು 1 ಮಂತನೇ ಆಗೋಗ್ಬಿಟ್ಟಿತ್ತು ನಾನು ದೇವ್ರ ಸಾಮಾನೆಲ್ಲ ತೊಳೆದು. ಇವತ್ತು ಫೈನಲಿ ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಅದೇನೋ ಒಂಥರ ಖುಷಿ ಅಂತ ಹೇಳ್ಬೋದು ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೇ. ಏನೋ ಒಂಥರ ಫ್ರೆಶ್ ಫೀಲ್ ಅನಿಸುತ್ತೆ ದೇವ್ರ ಮನೆ ನೋಡ್ತಾ ಇರುವಾಗ. ಹಾಗೆಯೇ ಇವತ್ತು ಜೀವನ್ ಆಫೀಸ್ಗೆ ಹೋಗಿರಲಿಲ್ಲ. ಅವ್ರಿಗೆ ಹಿಂದಿನ ದಿನ ನಾವು ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ರೆಸ್ಟ್ ಮಾಡಿ ಅಂತ ಹೇಳಿದರು ಅಲ್ವಾ, ಮತ್ತು ಅವ್ರಿಗೆ ತುಂಬ ಸಿವಿಯರ್ ಪೇಯ್ನೇ ಇತ್ತು. ಹಾಗಾಗಿ ಇವತ್ತು ಆಫೀಸ್ಗೇನು ಹೋಗಿರಲಿಲ್ಲ. ಸರಿ ನಾಳೆ ಹೋಗ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ಅಂದಿದ್ದೆ. ಹಾಗಾಗಿ ಇವತ್ತು ರೆಸ್ಟ್ ಮಾಡ್ತಾ ಇದ್ದಾರೆ. ಹಾಗೂ ಒಂದು ಸ್ವಲ್ಪ ಬಿಲ್ಡಿಂಗ್ ಹತ್ರ ಕೆಲಸ ಇತ್ತು, ಟೀ ಕೊಡಬೇಕಾಗಿತ್ತು, ಮತ್ತು ಒಂದು ಸ್ವಲ್ಪ ಮೆಟೀರಿಯಲ್ ಎಲ್ಲ ತೊಗೊಂಡು ಬಂದು ಕೊಡಬೇಕಾಗಿತ್ತು ಅಂತ ಅಂದ್ಬಿಟ್ಟು ಹೋಗಿದ್ದರು. ಒಂದು ಅರ್ಧ ಮುಕ್ಕಾಲು ಗಂಟೆ ಏನೋ ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದರು. ಸರಿ ಇವಾಗ ತಿಂಡಿ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು. ಅದಾದಮೇಲೆ ಹೀಗೆ ಎದ್ಬಿಟ್ಟು ಓಡಾಡ್ತಾ ಇದ್ದಾರೆ ನನ್ನ ಜೊತೆ ಮಾತಾಡಿಕೊಂಡು. ಯಾಕೆ ಅಂತಂದರೆ ಒಂದೇ ಸಮ ಮಲ್ಕೊಳ್ಬೇಕು ಅಂತಂದ್ರೂ ಆಗಲ್ಲ, ಅದೇನೋ ಒಂಥರ ಬೆನ್ನು ಇಟ್ಕೊಂಡಂಗಾಗುತ್ತೆ. ಒಂದು ಸ್ವಲ್ಪ ಆವಾಗವಾಗ ಓಡಾಡ್ತಾಯಿದ್ರೆ ಅಷ್ಟೊಂದು ಅನಿಸಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಓಡಾಡೋದು ಮಲ್ಕೊಳ್ಳೋದು ಇದೇ ರೀತಿಯಾಗೇ ಮಾಡ್ತಾಯಿದ್ರು. ಪಾಪ ನಿಜವಾಗ್ಲೂ ಎಷ್ಟು ಪೇಯ್ನ್ ಆಗ್ತಾಯಿದೆ ಅಂತ ಅಂದರೆ ಅವ್ರಿಗೆ, ನಂಗೆ ಒಂದೊಂದು ಸಲ ಅದೇ ಅನಿಸ್ತಾ ಇರುತ್ತೆ. ನನಗೂ ಒಂದು ಸರಿ ಹೀಗೆ ಆಗಿತ್ತು. ಬಟ್ ಏನಂತಂದರೆ ನನಗೆ ಇವ್ರಿಗೇನು ಪೇಯ್ನ್ ಆಗಿದೆ ಅಲ್ಲ ಆ ಥರ ಏನಿರಲಿಲ್ಲ, ನನಗೆ ಮಸಲ್ ಲಾಕ್ ಆಗುತ್ತಲ್ಲ ಆ ಥರ ಆಗಿತ್ತು ಅಷ್ಟೇ. ಬಿಟ್ಟರೆ ಅದರಲ್ಲೇ ನನಗೆ ಸಹಿಸ್ಕೊಳ್ಳೋಕ್ಕಾಗಿರಲಿಲ್ಲ, ಅಷ್ಟು ಪೇಯ್ನ್ ಆಗಿತ್ತು. ಬಟ್ ಇವ್ರಿಗೆ ಒಳಗಡೆ ಮೂಳೆಯಿಂದನೇ ಪೇಯ್ನ್ ಆಗಿರೋದಲ್ವ, ಹಾಗಾಗಿ ಸ್ವಲ್ಪ ನೋವಂತೂ ಇದ್ದೇ ಇರುತ್ತೆ. ನೋಡೋಣ, ಸ್ವಲ್ಪ ಕ್ರಮೇಣ ಕಡಿಮೆ ಆಗುತ್ತೆ ಅಂತ ಹೇಳಿದಾರಲ್ಲ ಡಾಕ್ಟರು, ಅಲ್ಲಿವರೆಗೂ ವೆಯ್ಟ್ ಮಾಡೋಣ ಅಷ್ಟೇ. ಸದ್ಯಕ್ಕೆ ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದಾಗಿತ್ತು. ನಾನು ಯಾವಾಗಲೂ ಏನು ಮಾಡ್ತೀನಿ ಅಂತಂದರೆ ದೇವ್ರ ಸಾಮಾನು ತೊಳಿಬೇಕು ಅಂತ ಅಂದಾಗ ಫಸ್ಟಿಗೆ ಕಂಪ್ಲೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ಫೋಟೋ ಎಲ್ಲ ಒರೆಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆನಂತರ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಗೆ ತೊಗೊಂಡು ಬರೋ ಅಷ್ಟೊತ್ತಿಗೆ ದೇವ್ರ ಮನೆ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಗಿರುತ್ತೆ ಅಲ್ವಾ. ಆಮೇಲೆ ಎಲ್ಲ ಒರೆಸಿ ಹಾಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಜೋಡಿಸ್ಕೊಬೋದು ಅಂತ. ಸೊ ನಾನು ಈ ರೀತಿ ಮುಂಚೆಯಿಂದನೂ ಮಾಡ್ಕೊಳ್ತೀನಿ. ಫಸ್ಟಿಗೆ ದೇವ್ರ ಸಾಮಾನೆಲ್ಲ ತೊಳೆದು ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಬೇಕು, ಆ ಥರ ಎಲ್ಲ ಮಾಡ್ಕೊಳ್ಳಲ್ಲ. ಸೊ ಫಸ್ಟಿಗೆ ಈ ರೀತಿ ಆರ್ಡರಲ್ಲಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ. ಸ್ವಲ್ಪ ಬೇಗನೆ ಕೆಲಸ ಮುಗಿಯುತ್ತೆ ಅಂತ ನನಗೆ ಹಂಗೆ ಅನಿಸುತ್ತೆ. ಹಾಗಾಗಿ ನಾನು ಫಸ್ಟಿಂದನೂ ಇದೇ ರೀತಿಯಾಗಿಯೇ ಮಾಡ್ಕೊಳ್ಳೋದು. ಈಗ ದೇವ್ರ ಸಾಮಾನೆಲ್ಲ ತೊಳೆದಿದ್ದು ಕೂಡ ಆಯಿತು, ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದು ಕೂಡ ಆಯಿತು. ಬಟ್ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತಲ್ಲ, ಇನ್ನೇನು ಮಧ್ಯಾಹ್ನ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ಸಂಜೆನೇ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಮತ್ತು ಜೀವನ್ ಕೂಡ ಮನೆಯಲ್ಲಿದ್ರಲ್ವ, ಹೀಗೇನೋ ಒಂದಷ್ಟು ಪೇಪರ್ಸ್ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ತೆಗ್ದಾಕಿದ್ರು. ಅಂದರೆ ಹೀಗೆ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋವಾಗ. ಸೊ ಅದೆಲ್ಲ ಪೇಪರ್ಸ್ಗಳು ಸುಮ್ಮನೆ ಕಸ ಕಸ ಅಂತೆಲ್ಲ ನಾವು ನೋಡೋಕ್ಕಾಗಲ್ಲ, ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಹಾಗೆಯೇ ಇನ್ನೇನು ಸಂಜೆ ದೀಪ ಅಲ್ವಾ, ಮತ್ತು ಸಂಜೆ ಕಸ ಗುಡಿಸೋ ಅವಶ್ಯಕತೆ ಕೂಡ ಇರಲ್ಲ. ಈಗಲೇ ಗುಡಿಸ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಸಂಜೆ ಮುಖ ತೊಳ್ಕೊಂಡು ಆಮೇಲೆ ದೇವ್ರ ದೀಪ ಹಚ್ಚೋದಕ್ಕೆ ಸರಿ ಹೋಗುತ್ತೆ. ಇನ್ನೇನು ಅಡುಗೆ ಕೆಲಸ ಕೂಡ ಮಾಡ್ಕೊಳ್ಬೇಕು. ಬಟ್ ನಾನು ಆಮೇಲೇನು ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಅಡುಗೆ ಕೆಲಸ ಮಾಡಿದಾದಮೇಲೆ ಅಪ್ಪುನ ಕೂಡ ಸ್ಕೂಲಿಂದ ಕರ್ಕೊಂಬರ್ಬೇಕಾಗಿತ್ತು. ಇನ್ನು ನಾನು ವ್ಲಾಗ್ ಮಾಡ್ಕೊಂಡು ಕುತ್ಕೊಂಡೆ ಅಂತ ಅಂದರೆ ಅಡುಗೆ ಕೆಲಸ ಎಲ್ಲ ಲೇಟಾಗಿ ಹೋಗ್ಬಿಡುತ್ತೆ, ಆಮೇಲೆ ಅಪ್ಪುನ ಕರ್ಕೊಂಬರೋದಕ್ಕೆ ಕೂಡ ಲೇಟಾಗಿ ಹೋಗ್ಬಿಡುತ್ತೆ ಅಂತ ನಾನು ಫಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟೆ. ಅದಾದಮೇಲೆ ಟೈಮ್ ಕೂಡ ಆಗಿತ್ತು, ಅಪ್ಪುನ ಕರ್ಕೊಂಡು ಬಂದೆ. ಆಮೇಲೆ ಕರ್ಕೊಂಡು ಬಂದು ಅವನ್ನ ಫ್ರೆಶ್ ಅಪ್ ಮಾಡಿ ಊಟ ಎಲ್ಲ ಮಾಡಿಸಿ ಅವನ್ನ ನಿದ್ದೆ ಮಾಡಿಸೋ ಅಷ್ಟೊತ್ತಿಗೆ 4:30 ಆಗೋಯಿತು. ಮತ್ತು ಆಮೇಲೆ ನನಗೇ ಒಂದು ಸ್ವಲ್ಪ ಸಾಕಾದಂಗೆ ಆಗೋಗ್ಬಿಟ್ಟಿತ್ತು, ಬೆಳಗ್ಗೆಯಿಂದ ಕೆಲಸ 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 ಅಂತಲೇ. ಸೊ ಆಮೇಲೆ ಮತ್ತೆ ವ್ಲಾಗ್ನ ಏನು ಕಂಟಿನ್ಯೂ ಮಾಡಲಿಲ್ಲ ನಾನು. ಮತ್ತು ಸಂಜೆ ಉಷಾಕ, ಶಿವಮಾಮ ಮತ್ತು ಶಿಶಿರ್ ಕೂಡ ಬಂದಿದ್ದಾರೆ ಅಂತ ನಮ್ಮಮ್ಮ ಫೋನ್ ಮಾಡಿ ಹೇಳಿದ್ರು. ಸರಿ ಅಂತ ಅಮ್ಮನ ಮನೆಗೆ ಬಂದೆ. ಸೊ ಉಷಾಕ ಯಾಕೆ ಬಂದಿದ್ದಾರೆ ಅಂತ ನೀವು ಕೂಡ ಇವಾಗ ನೋಡ್ಬೋದು.
ನಾನು ವಿಡಿಯೋ ಮಾಡ್ಕೊಂಡಿದ್ದೆ ಡಿಸೈನ್ ಹೆಂಗೆ ಬಂದಿದೆ.
ಹೆಂಗೆ ಬಂದೈತೆ? ಚೆನ್ನಾಗಿ ಬಂದೈತೆ. ಸಾಕು, 350 ರೂಪಾಯಿಗೆ ಚೆನ್ನಾಗಿ ಮಾಡೋರೆ. ಹಿಂಗೆ ಭತ್ತ ಇಸ್ಕೊಂಬಂದ?
ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೀವಲ್ಲ.
I fold ಆಗೋಯ್ತಿರು.
ಇರೇ ನಿಮಿಷ ಸ್ಲೀವ್ಸ್ ನೋಡಿ.
ಉಷಾಕ ಸಂಡೇ ಬಂದು ನಮ್ಮ ನೇಬರ್ದು 3 ಸೀರೆ ಇತ್ತು ಕುಚ್ಚು ಹಾಕೋದಕ್ಕೆ ಅಂತ, ಅದನ್ನು ಈಸ್ಕೊಂಡು ಹೋಗಿದ್ರು. ಸೊ ಅದೆಲ್ಲ ಅವರು ಗುರುವಾರ ಅಷ್ಟೊತ್ತಿಗೆ ಕೊಡೋದಕ್ಕೆ ಅಂತ ಹೇಳಿದರು. ಒಂದು 4 ದಿನ ಟೈಮಲ್ಲೇ ಉಷಾಕ ಹಾಕೊಂಡು ಕೊಡ್ತೀನಿ ಒಂದು 3 ಸೀರೆಗೂ ಕೂಡ ಅಂತ ಹೇಳಿದರು. ಅಂದರೆ ಎಲ್ಲನೂ ಒಂದು ಸ್ವಲ್ಪ ಜಾಸ್ತಿ ಡಿಸೈನ್ ಇರೋ ಅಂಥದ್ದೇನೆ, ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಎಲ್ಲನೂ ಕೂಡ ಕ್ರೋಶ ಕುಚ್ಚನ್ನೇ ಹೇಳಿದ್ದಿದ್ದು ನಮ್ಮ ನೇಬರು. ಸೊ ಅದೆಲ್ಲ ಕಂಪ್ಲೀಟ್ ಆಗಿತ್ತು, ಅದನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಬಂದಿದ್ದಾರೆ. ಹಾಗೆಯೇ ನಾನು ಕೂಡ ಬ್ಲೌಸ್ ವರ್ಕಿಗೆ ಅಂತ ಕೊಟ್ಟಿದ್ದೆ, ಅದನ್ನು ಕೂಡ ಹಾಗೆ ಈಸ್ಕೊಂಡು ಬಂದಿದ್ದರು. ಇದು ಬಂದುಬಿಟ್ಟು ಮಮ್ಮಿ ಸ್ಯಾರಿದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ರಾಣಿಯವರ ಅತ್ತೆ ಮತ್ತು ರಾಣಿ ಇಬ್ಬರು ಕೂಡ ಕುಂಕುಮ ಕೊಟ್ಟಿದ್ರಲ್ವ ನಮ್ಮಮ್ಮಂಗೆ, ಆ ಒಂದು ಸೀರೆನ ಈ ರೀತಿಯಾಗಿ ಮಮ್ಮಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಸೊ ಇದು ಬಂದುಬಿಟ್ಟು ನಾವು ಯೂಶ್ವಲ್ ಆಗಿ ಉಷಾಕವ್ರ ಮನೆ ಹತ್ರನೇ ವರ್ಕ್ ಮಾಡಿಸ್ತೀವಲ್ವ, ಸೊ ಅಲ್ಲೇ ಮಾಡಿಸಿರುವಂಥದ್ದು. 350 ರುಪೀಸ್ ಅಷ್ಟೇನೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಮಮ್ಮಿಗಿದು. ಅಂದರೆ ಆ ಪಿಂಕ್ ಕಾಂಬಿನೇಷನಿಗೆ ಗೋಲ್ಡನ್ ಮತ್ತು ಗ್ರೀನ್ ಥ್ರೆಡ್ ವರ್ಕ್ ಮಾಡಿರೋದಂತೂ ತುಂಬ ಚೆನ್ನಾಗಿ ಬಂದಿದೆ. 350 ರುಪೀಸ್ಗೆ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಹಾಗೆಯೇ ನಂದು ಕೂಡ ಒಂದು ಸೀರೆ ಇತ್ತು, ಅದನ್ನು ಕೂಡ ನಾನು 350 ರುಪೀಸ್ ಡಿಸೈನ್ ಮಾಡೋದಕ್ಕೇ ಕೊಟ್ಟಿದ್ದೆ. ಸೊ ಅದು ಕೂಡ ನೋಡ್ಬೋದು, ಈ ರೀತಿಯಾಗಿ ಇದೆ. ಸಿಂಪಲಾಗೆ ಮಾಡಿಸಿರೋದು, ತುಂಬ ಏನು ಗ್ರ್ಯಾಂಡ್ ವರ್ಕ್ ಆ ಥರ ಎಲ್ಲ ಏನೂ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಒಂದು ಬ್ಲೌಸ್ ವರ್ಕ್ಗೆ ಅಂತ ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. 350 ರುಪೀಸ್ಗೆ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಆ ಒಂದು ಶಾಪಲ್ಲಿ ಇದು ಎರಡನೇ ಬ್ಲೌಸ್ ವರ್ಕ್ನ ಮಾಡಿಸ್ತಾ ಇರೋದು. ನಮ್ಮ ಅಮ್ಮಂದು ಸೇರಿ 3 ಬ್ಲೌಸ್ ವರ್ಕ್ನ ಮಾಡಿಸಿದ್ದೀನಿ. ಸೊ 3 ಕೂಡ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫಸ್ಟು ಉಷಾಕ ಹೋಗಿ ಮಾಡಿಸ್ಕೊಂಡು ಬಂದಿದ್ದು, ಒಂದಷ್ಟು ಡಿಸೈನ್ಸ್ ಎಲ್ಲ ನೋಡಿದ್ದೆ, ಅದೆಲ್ಲ ನೋಡಿ ಇಷ್ಟ ಆಗಿಬಿಟ್ಟೆ ನಾನು ಕೂಡ ಕೊಟ್ಟಿದ್ದು. ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. 350 ರುಪೀಸ್ಗೆ ನಿಜ ವರ್ತ್ ಅಂತಲೇ ಹೇಳ್ಬೋದು. ಬೇರೆ ಕಡೆ ಎಲ್ಲ ಹೋದರೆ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಅಂತ ಅಂದ್ಕೊಳ್ತೀನಿ.
ನಾನು ಮೈಸೂರಲ್ಲಿ ಬ್ಲೌಸ್ ವರ್ಕೆಲ್ಲ ಮಾಡಿಸಿದ್ವಲ್ಲ ನನ್ನ ತಂಗಿ ಮದುವೆ ಟೈಮಲ್ಲಿ, ಅಲ್ಲಿ ಹ್ಯಾಂಡ್ ವರ್ಕೇನೆ ಬರೀ ಜಸ್ಟ್ ಇಷ್ಟು ಮಾಡೋಕ್ಕೇ 1200, 1300 ಈಸ್ಕೊಳ್ಳೋರು ಸ್ಟಾರ್ಟಿಂಗು. ಸೊ ಇದು ಹ್ಯಾಂಡ್ ವರ್ಕ್ ಅಲ್ಲ, ಮಿಷಿನ್ ವರ್ಕು. ಬಟ್ ನಿಜ 350 ರುಪೀಸಿಗೆ ವರ್ತ್ ಅಂತಲೇ ಹೇಳ್ಬೋದು. ಸೊ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇಷ್ಟ ಆಯಿತು. ಮತ್ತು ಕುಚ್ಚು ಡಿಸೈನ್ ಕೂಡ ಅಷ್ಟೇ ಉಷಾಕ ತೋರಿಸ್ತಾ ಇದ್ದಾರೆ. ನನಗಂತೂ ಅದು ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಎರಡು ಸೀರೆಗೆ ಬಂದುಬಿಟ್ಟು 600 600 ರುಪೀಸಿಗೆ ಹಾಕ್ಸಿದ್ದಿದ್ದು ನಮ್ಮ ನೇಬರು. ಆಮೇಲೆ ಒಂದು ಸೀರೆಗೆ ಬಂದುಬಿಟ್ಟು ಅದೊಂದು ಸ್ವಲ್ಪ ಸಿಂಪಲ್ಲೇ ಇದ್ದಿದ್ದು, ಹಾಗಾಗಿ ಅದಕ್ಕೆ 400 ರುಪೀಸ್ ಹಾಕ್ಸ್ಕೊಡು ಅಂತ ಹೇಳಿದರು. ಸೊ ನಾನು ಮೂರು ಸೀರೆನೂ ಕೂಡ ಉಷಾಕನ್ಗೆ ಕೊಟ್ಟಿದ್ನಲ್ವ, ಡಿಸೈನ್ ಎಲ್ಲ ನಾನೇ ಪಿಂಟ್ರೆಸ್ಟಲ್ಲಿ ತೋರಿಸಿದ್ದೆ ಒಂದಷ್ಟು, ಅದರಲ್ಲಿ ಆಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರು. ಆಮೇಲೆ ಉಷಾಕ ಕೂಡ ಒಂದಷ್ಟು ಡಿಸೈನ್ಸ್ ಎಲ್ಲ ಸೆಂಡ್ ಮಾಡಿದರು, ಅದರಲ್ಲೂ ಕೂಡ ಒಂದಷ್ಟು ಸೆಲೆಕ್ಟ್ ಮಾಡಿಕೊಂಡ್ರು. ಸೊ ಈ ರೀತಿ ಎರಡು ಡಿಸೈನ, ನಂದೊಂದು ಡಿಸೈನ್, ಆಮೇಲೆ ಉಷಾಕಂದು ಒಂದು ಡಿಸೈನ್ ಅಂತ ಸೆಲೆಕ್ಟ್ ಮಾಡಿಕೊಂಡು, ಇನ್ನೊಂದು ಡಿಸೈನ್ ಬಂದುಬಿಟ್ಟು ಸಿಂಪಲ್ ವರ್ಕ್ ಮಾಡಿದಾರಲ್ಲ, ಅಂದರೆ 400 ಕಾಸ್ಟ್ ಇದೆಯಲ್ಲ, ಸೊ ಅದು ಬಂದುಬಿಟ್ಟು ಉಷಾಕನ್ನೇ ಸೆಂಡ್ ಮಾಡಿದ್ರು.
ಜಾಸ್ತಿ ಜಾಸ್ತಿ ಕಟ್ ಮಾಡ್ಬಿಟ್ಟವನಲ್ವಾ ಕೂದಲು?
ಚೆನ್ನಾಗಿ ಮಾಡಿದ್ದಾರೆ. ಅಂದರೆ 600 ರೂಪಾಯಿಗೆ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಉಷಾಕ ಹಾಕಿರೋದು ಕೂಡ ಡಿಸೈನು ಕೂಡ ಅಷ್ಟೇ ತುಂಬ ನೀಟಾಗಿ ಕ್ಲೀನಾಗಿ ಫಿನಿಶಿಂಗ್ ಬಂದಿದೆ.
ಮಾಮ ಕಟ್ಟಿಂಗೇ ಮಾಡ್ಸಲ್ಲ. ಮಾಡ್ಸೈತಾ?
ನನಗೆ ಮೇಯ್ನಾಗಿ ಏನು ಅಂತಂದರೆ ವೈಟ್ ಆ್ಯಂಡ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ
ವಾ.
ನನಗೆ ಮೂಡ್ ಬಂದಾಗ ಮಾಡ್ಸಾಕ್ತೀನಿ.
ಒಂದು ಸ್ಯಾರಿ ಇತ್ತು. ಸೊ ಆ ಒಂದು ಸ್ಯಾರಿಗೆ ಹಾಕಿರುವಂತಹ ಕುಚ್ಚು ನಂಗೆ
ನನಗೂ ಮೂಡ್ ಬಂದಾಗ ಇವ್ರು ಹೇಳ್ತಾ ಯಾವಾಗ.
ನೀನ ಮಾಡ್ಸೋದು ಮಾಡ್ಸೋದು.
ತುಂಬಾ ಇಷ್ಟ ಆಗಿದ್ದು ಅಂತಂದರೆ ನಾನು ಅದಕ್ಕೆ ಹೇಳ್ತಾ ಇದ್ದೆ, ನನಗೂ ಕೂಡ ಯಾವುದಾದ್ರೂ ಸೀರೆ ಇರುತ್ತಲ್ವ, ಅದನ್ನು ಕೊಡ್ತೀನಿ,
ಕಾಲೇಜ್ಗೆ ಹೋಗ್ಬೇಕು ಅಂತ ನೆನ್ನೆ ಹೋಗಿ ಮಾಡಿಸ್ದ.
ಆ ಸರ್ ನೋಡಿದ್ರೆ ಇನ್ನೇನು ಬಿಡು, ರೆಗ್ಯುಲರ್ ಕ್ಲಾಸ್ಗೆ ಬಾ ಅಂದರು.
ನಂಗೆ ಸೇಮ್ ಇದೇ ಡಿಸೈನನ್ನು ಹಾಕೊಂಡು ಕೊಡಿ, ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ ಉಷಾಕನ್ಗೆ. ಹಾಗೆಯೇ ನಂದು ಕೂಡ ಒಂದು ಸ್ಯಾರಿ ಕೊಟ್ಟಿದ್ದೀನಿ ಉಷಾಕನ್ಗೆ ಕುಚ್ಚು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು, ನೆಕ್ಸ್ಟ್ ಟೈಮ್ ಬಂದಾಗ ಅದನ್ನು ತೊಗೊಂಬರ್ತೀನಿ ಅಂತ ಹೇಳಿದರು. ಸರಿ, ಅಂದರೆ ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಷ್ಟೊತ್ತಿಗೆ ಬೇಕಾಗಿರೋದು. ಸೊ ಅಷ್ಟೊತ್ತಿಗೆ ಉಷಾಕ ಕುಚ್ಚು ಹಾಕಿ ಕೊಟ್ಟು ಕಳಿಸ್ತಾರೆ, ಇಲ್ಲ ಶಿವಮಮ್ಮನ ಜೊತೆ, ಇಲ್ಲಾಂದರೆ ಉಷಾಕ ಅವರನ್ನೇ ಯಾವಾಗಾರು ಈ ಕಡೆ ಬಂದಾಗ ತೊಗೊಂಬಂದು ಕೊಡ್ತಾರೆ. ಸೊ ಹೇಗಿದೆ ಕುಚ್ಚು ಡಿಸೈನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಮೇಲ್ಗಡೆ ಪಿಂಕ್ ಆ್ಯಂಡ್ ವೈಟು 600, ಆಮೇಲೆ ಇದೇನು ಪರ್ಪಲ್ ಮತ್ತು ಗ್ರೀನ್ ಬಂದಿದೆ ಅದು ಕೂಡ 600. ಇದು ವೈಟ್ದು ಮತ್ತು ಗೋಲ್ಡನ್ ಕಾಂಬಿನೇಷನ್ ಏನಿದೆ ಅದು 400 ರುಪೀಸ್ದು. ಸೊ ನಿಜ ಚೆನ್ನಾಗಿದೆ ಅಲ್ವಾ? ನಿಮಗೇನು ಅನ್ನಿಸ್ತು? ನಮ್ಮನೆ ಕಡೆ ಎಲ್ಲ ಒಂದು ಸ್ವಲ್ಪ ಈ ಥರ ಡಿಸೈನ್ ಎಲ್ಲ ಸ್ವಲ್ಪ ಜಾಸ್ತಿ ರೇಟನ್ನೇ ಹೇಳ್ತಾರೆ. ಬಟ್ ಉಷಾ ಅಕ್ಕ ರೀಸನಬಲ್ ರೇಟ್ಗೆ ತುಂಬ ಚೆನ್ನಾಗಿ ಡಿಸೈನ್ನ ಹಾಕೊಂಡು ಕೊಟ್ಟಿದ್ದಾರೆ. ಸೊ ಸೀರೆ ಕೂಡ ಅವ್ರು ಇವತ್ತೇ ಬೇಕು ಅಂತ ಹೇಳಿದರು, ಹಾಗಾಗಿ ಸೀರೆನ ತೊಗೊಂಡು ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಕುಚ್ಚನ್ನ ಒಳ್ಳೆ ಬೊಕ್ಕೆ ಇಟ್ಕೊಂಡು ಹೋದಂಗೆ ಹೋಗಿ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲಾರು ಪ್ರದರ್ಶನಕ್ಕೆ ಇಟ್ಕೊಂಡು ಹೋಯ್ತಾ ಇದೆಯಾ ಕಣೆ ಚಿನ್ನು.
ಬಾರಕ್ಕ, ಎಕ್ಸಿಬಿಷನ್ನೇ ಹಾಕ್ಸ್ಬಿಡ್ತೀನಿ, ಎಕ್ಸಿಬಿಷನ್ಗೆ ಹಾಕ್ಬಿಡ್ತೀನಿ ಬಾ ಅತ್ಲಾಗಿ.
ಹಾ, ಎಕ್ಸಿಬಿಷನ್ ಈ ರೋಡಲ್ಲಿ ಇರೋರೆಲ್ಲ ಇದೇನು ಚಿನ್ನು ಹಿಂಗೆ ಪ್ರದರ್ಶನಕ್ಕೆ ಇಟ್ಕೊಂಡು ಹೋಗ್ತಾಳೆ ಅಂತ ಅನ್ಕೋಬೇಕು.
ಅನ್ಕೊಳ್ಳಿ ಬಾ, ಅದಕ್ಕೆ ಮನೆಗೆ ಹೋಗೋಣ. I love you ರೀ ಅಂತ ಕೊಟ್ಬಿಟ್ಟು ಬೊಕ್ಕೆ ಬೊಕ್ಕೆ ಕಲರಾಗಿ ಬೊಕ್ಕೆ.
ಗೃಹ ಪ್ರವೇಶಕ್ಕೆ ಇಟ್ಕೊಬಿಡು. ಒಂದೊಂದು ಅವರ್ಗೆ ಒಂದೊಂದು ಸೀರೆ ಚೇಂಜ್ ಮಾಡ್ತಾರೆ.
ರೋಡಲ್ಲೇ ಮಾಡ್ಕೊಂಡು ಯಾಕವ್ವ?
I love you ರೀ. ತಗೋ.
ನನಗೆ ನಡಿ ಅಲ್ಲಿಗೆ ಇವ್ರು ಕೊಡೋಕೆ. ಏ ಬೇಡ, ಇಟ್ಕೊಂಡು ಹೋಗು, ನಾನು ಅಲ್ಲಿಗೆ ಬರ್ತೀನಿ ಹೋಗು. ಸೊ ಸೀರೆನ ತೊಗೊಂಡು ಬಂದ್ವಿ ನಮ್ಮ ನೇಬರ್ ಮನೆಗೆ. ಬಟ್ ಆಂಟಿ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು. ಸರಿ ಅಂತ ನಾವು ಸೀರೆ ಕೊಟ್ಬಿಟ್ಟು ಇನ್ನೇನು ಹೊರಡ್ತಾ ಇದ್ವಿ. ಆಮೇಲೆ ಅವ್ರ ಮಗಳಿಗೆ ಕೂಡ ಕೇಳಿದೆ ಯಾವ ರೀತಿ ಬಂದಿದೆ ಸೀರೆ ಕುಚ್ಚು ಅಂತ. ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ಲು. ಅವರೆಲ್ಲರೂ ಮಿಷಿನಲ್ಲಿ ಹಾಕಿದ್ದಾರೆ ಅಂತ ಅಂದ್ಕೊಂಡು ಇದು ಕೈಯಲ್ಲಿ ಹಾಕಿದ್ದ ಅಕ್ಕ ಅಂತ ಕೇಳ್ತಾಯಿದ್ರು. ಅಂದರೆ ನೀಟಾಗಿ ಫಿನಿಶಿಂಗ್ ಬಂದಿತ್ತಲ್ಲ, ನಿಜವಾಗ್ಲೂ ಯಾರು ನೋಡಿದ್ರೂ ಹಾಗೆ ಕೇಳ್ತಾರೆ. ಡಿಸೈನ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಅವರ ಆಂಟಿ ಇನ್ನೇ ನಾವು ಹೊರಡುವಾಗ ಅವರು ಕೂಡ ಬಂದರು ಹೊರಗಡೆಯಿಂದ.
ಏನ
ಚೆನ್ನಾಗೈತೆ.
ಸರಿ ಅಂತ ಅವ್ರಿಗೆ ಇವಾಗ ಸೀರೆ ಎಲ್ಲ ತೋರಿಸ್ತಾ ಇದ್ದೀವಿ.
ನಿನ್ನೆಂತ್ರಲ್ಲಿ ಹಾಕ್ತಾರೆ.
ಅವರು ಏನು ಹೇಳ್ತಾರೆ ಅಂತ ನೀವು ಕೂಡ ನೋಡಿ.
ನಾವು ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ದಾಯ್ತು.
ಚೆನ್ನಾಗೈತಾ?
ಚೆನ್ನಾಗೈತೆ ಕುಚ್ಚು, ಚೆನ್ನಾಗೈತೆ, ಆಯ್ತು.
ನಿಂಗೆ ಇಷ್ಟ ಆಯ್ತಾ? ನಾನು ನೋಡಿ ಹಿಂಗೆ ಬೆಸ್ಟಾಗೇ ಹೇಳೋದು.
ಚೆನ್ನಾಗೈತೆ ಕುಚ್ಚು, ಚೆನ್ನಾಗೈತೆ.
ಲೈಕ್ ಹಾಕೊಂಡಾಗ್ಲೂ ಚೆನ್ನಾಗಿ ಅನಿಸ್ಬೇಕು, ಸುಮ್ಮನೆ ಜಾಸ್ತಿ ಜಾಸ್ತಿ ಅಂದರೆ ಇದಾಗಲ್ಲ.
ಚೆನ್ನಾಗೈತೆ. ಮೂರು ಚೆನ್ನಾಗೈತೆ ಕುಚ್ಚು. ಕುತ್ಕೊಂಡ್ರೆ ಟೀ ಮಾಡೋಣ.
ಅಯ್ಯೋ ಬೇಡ ಆಂಟಿ.
ತಿನ್ನು, ಹಾಲು ಕುಡಿಲೇ ಇಲ್ಲ.
ಹಂಗೂ ಅಕ್ಕ ಹೇಳಿದ್ರು ಅವ್ರಿಲ್ವಾ ಅಂತ.
ನೆಲದ ಮೇಲೆಲ್ಲ ಇಡ್ಬೇಡ್ರಮ್ಮ.
ನಿನಗೇನೆ ಸೀರೆ ಹಾಕೋದು ಉಟ್ಕೊಳ್ಳೋದಲ್ವಾ ದೇವ್ರದ್ಗ, ಇಲ್ಲೆಲ್ಲ
ನಾನು ಅವಳಿಗೆ
ಅಲ್ಲ, ಏನೇ ಆಗಲಿ ಧೂಳಾಗ್ಬಿಡತ್ತೆ, ಅದು ಕಲರ್ ವೈಟೇ ಇದೆ ಅಲ್ವಾ, ಅದಕ್ಕೆ.
ಓಡಾಡಿರ್ತಾರೆ ಅಂತ.
ನಾನು ಇವಳು ಯಾಕೋ ಜ್ವರ ಬಂದಿತ್ತಲ್ವಾ, ಬಸ್ ಸ್ಟಾಪ್ ಹೋಗಿದಂತಲ್ಲ.
ಇವರಿಬ್ಬರು ಒಂದೇ ಥರ ಕಾಣಿಸ್ತಾರೆ.
ಇಬ್ರು ಒಂದೇ.
ಸಡನ್ನಾಗಿ ನೋಡಿದ ತಕ್ಷಣ ಇವಳ ಅವಳ ಅನ್ಬೇಕು.
ಇವರ ಅಕ್ಕ ತಂಗಿದ್ದೀನ ಅವರು.
ಹ್ಞೂ,
ಇವ್ರ ಅಕ್ಕ
ಅವಳು ಚಿಕ್ಕೋಳು. ಇವಳಿಗೆ ನಾನು ಮಾಡಿದ್ದು ಮೇಕಪ್ಪು.
ನೋಡಿದೆ, ಅದೇ ಅದರಲ್ಲೇ ಒಂಥರ, ಫೋಟೋದಲ್ಲೇ ಒಂಥರ, ಇಲ್ಲಿ ರಿಯಲ್ ಆಗಿ ನೋಡಿದಾಗಲೇ ಒಂಥರ ಕಾಣಿಸ್ತು.
ಇವ್ರು ಹೆಂಗೆ ಕಾಣ್ತವ್ರೆ ನೀವು ಆಂಟಿ?
ಚೆನ್ನಾಗಿ ಕಾಣ್ತು.
ಚೆನ್ನಾಗಿ ಮಾಡಿದ್ರು ರೆಡಿ. ಕುತ್ಕೊಬರ್ರಿ ಅಕ್ಕ.
ಇನ್ನೊಬ್ಳು ಇವಳು, ಇವಳೇ ಮಾಡ್ಲು, ಫಸ್ಟ್ ಮಾಡ್ಲು. ಇವ್ರು ಸೆಕೆಂಡು, ಆಮೇಲೆ ಅವ್ರು ತರ್ಡು. ಹ್ಞೂ, ಹಾಂ, ಇವ್ರು ಇರಲಿಲ್ಲ.
ಇವ್ರು ಇರಲಿಲ್ಲ ಅವಾಗ.
ಸೀರೆ ಕುಚ್ಚು ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಅವರು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸರಿ, ಇವಾಗ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ನಮ್ಮಮ್ಮ ಪುರಿ ಒಗ್ಗರಣೆ ಮಾಡಿದರು. ಸೊ ಹಿಂದಿನ ದಿನ ಕೂಡ ಮಾಡಿದರು ನಮ್ಮಮ್ಮ, ಬಟ್ ಆವಾಗ ಶಿವಮಾಮ ಉಷಕ್ಕ ಅವರೆಲ್ಲ ಇರಲಿಲ್ಲ ಅಲ್ವಾ, ಹಾಗಾಗಿ ಇನ್ನೊಂದು ಸ್ವಲ್ಪ ಪುರಿ ಎಲ್ಲ ಇತ್ತು ಅಂತ ಇವತ್ತು ಮಾಡ್ತಾಯಿದ್ದಾರೆ. ನಮ್ಮ ಶಿವಮಾಮಂಗೆ ಈ ಥರ ಸ್ನ್ಯಾಕ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಮ್ಮಮ್ಮ ಪುರಿ ಒಗ್ಗರಣೆನ ಮಾಡಿದರು. ಮತ್ತು ಶಿಶಿರ್ ಬರ್ತಡೇ ಕೂಡ ಇದೆ ನೆಕ್ಸ್ಟ್ ಡೇ. ಅವರು ಬಟ್ಟೆ ತೊಗೊಂಬರ್ಬೇಕು ಅಂತ ಹೇಳ್ತಾಯಿದ್ರು. ಇಲ್ಲೇ ವಿಶಾಲ್ ಮಾರ್ಟೆ ಇದೆಯಲ್ಲ ನಮ್ಮ ಮನೆ ಹತ್ರನೇ, ಅಲ್ಲೇ ಹೋಗ್ಬಿಟ್ಟು ಬನ್ನಿ ಅಕ್ಕ, ಕಲೆಕ್ಷನ್ಸು ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಜಾಸ್ತಿ ಏನು ಅಷ್ಟಾಗಿ ಜನ ಇರಲ್ಲ, ಸೊ ಆರಾಮಾಗಿ ಕಲೆಕ್ಷನ್ಸ್ ಎಲ್ಲ ನೋಡಿಕೊಂಡು ತೊಗೊಂಡು ಹೋಗ್ಬೋದು ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಹಾಗೆಯೇ ಅದನ್ನೇ ಹೇಳ್ತಾಯಿದ್ರು, ಇಲ್ಲಿಂದ ಅಲ್ಲಿ ಅವ್ರ ಮನೆ ಹತ್ರ ಹೋಗಿ ಆಮೇಲೆ ಅಲ್ಲಿ ಬಟ್ಟೆ ತೊಗೊಳ್ಳೋಕ್ಕೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ ಅಂತ ನಾವು ಇಲ್ಲೇ ಹೋಗೋಣ ಅಂತಲೇ ಅಂದ್ಕೊಂಡು ಬಂದ್ವಿ ಅಂದ್ಬಿಟ್ಟು. ಅವ್ರು ಹೊರಡೋ ಅಷ್ಟೊತ್ತಿಗೆ ಟೈಮ್ ಒಂದು 7:30 ಹಂಗಾಗಿತ್ತು. ಇಲ್ಲಿಂದ ಅವರು ವಿಶಾಲ್ ಮಾರ್ಟ್ಗೆ ಹೋಗಿ ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಹೋಗ್ತಾರೆ ಅಂತ ಹೇಳಿದ್ರು. ಶಿವಮಾಮ ಅಪ್ಪುನ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ಆಮೇಲೆ ಏನೂ ಅಷ್ಟಾಗಿ ಅಳಲ್ಲ, ಇಲ್ಲ ಅಂತಂದರೆ ಅಳ್ತಾ ಇರ್ತಾನೆ.
Happy birthday, Sisam.
ದೊಡ್ಡ ಲವ್ವರ್ಸು. ಟೀ ಶರ್ಟ್ ಎಳಿತಾವ್ ಹಿಂದೆ ಹೋಗ್ಬಿಟ್ಟು. ಓಕೆ, ಬಾಯ್ ಮಾಡು, ಬಾಯ್.
Bye.
ನಾಚಿಕೊಬಿಡ್ತಾವನೆ.
Bye.
ಬಾಯ್ ಬಾಯ್.
ಬಾ ನಾಳೆ.
Bye.
Homework ಎಲ್ಲ ಬರ್ದಾಕ್ತು ಬಂದು ಜಲ್ದಿ. ABCD ಎಲ್ಲ ಬರ್ದ?
Bye bye.
ಬರ್ದ ABCD? ಇಲ್ಲ, ಇಲ್ಲ, ಬರ್ದಿಲ್ಲ ಅವನು.
ಇನ್ನೂ ಬರ್ಸಿಲ್ಲ.
ಬಾಯ್.
ಬಿಡು, ಯಾಕೋ?
Bye.
ನಾಳೆ ಬತ್ತಾ?
ನಾಳೆ ನೀನು ಹೋಗ್ಬೇಕು, ಅವನು ಬರಲ್ಲ.
ಶಿಶಿರ್ ನಾಳೆ ಬತ್ತಾ? ಶಿವಮ್ಮ ನಾಳೆ ಬತ್ತಾ? ವಿಶಾಖ ನಾಳೆ ಬತ್ತಾ? ಬಾಯ್ ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್.
Bye.
ಅಪ್ಪುಗೆ ನಾನು ವಿಶಾಲ್ ಮಾರ್ಟಿಂದ ಏನೆಲ್ಲ ತೊಗೊಂಡು ಬಂದಿದ್ದೆ ಅಲ್ವಾ, ನಾನು ಅದನ್ನು ಶೇರ್ ಮಾಡ್ಕೊಂಡಿರಲಿಲ್ಲ. ಅವ್ನು ಎಷ್ಟು ಖುಷಿ ಪಟ್ಟ ಅಂತ ನೀವು ಕೂಡ ಈ ಒಂದು ವಿಡಿಯೋನಲ್ಲಿ ನೋಡ್ಬೋದು. ಸೊ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಜೊತೆ ಕೂಡ ಹಾಗೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ನನ್ನ ಮಗನಿಗೆ ಈ ಎಲ್ಲ ಥಿಂಗ್ಸ್ ಕೂಡ ಸ್ವಲ್ಪ ನೆಸೆಸರಿ ಇತ್ತು ಅಂತ ನನಗೆ ಹಂಗೆ ಅನ್ನಿಸ್ತು. ಹಾಗಾಗಿ ನಾನು ಅದನ್ನು ಅವನಿಗೆ ತೊಗೊಂಡು ಬಂದಿದ್ದೆ. ಸೊ ಅವನಿಗಂತೂ ಈ ರೀತಿ ಸರ್ಪ್ರೈಸ್ ಅಂತ ಅಂದರೆ ತುಂಬ ಇಷ್ಟ ಆಗುತ್ತೆ. ಸರ್ಪ್ರೈಸಾಗಿ ನಾವು ಅವ್ನಿಗೇನಾದರೂ ಗಿಫ್ಟ್ ತಂದು ಕೊಟ್ಟರೆ ತುಂಬ ಇಷ್ಟಪಡ್ತಾನೆ, ಅದನ್ನು ಹಂಗೆ ನೀಟಾಗಿ ಇಟ್ಕೊಂಡಿರ್ತಾನೆ. ಹಾಗಾಗಿ ನಾನು ಅವನಿಗೆ ಜಾಸ್ತಿ ಸರ್ಪ್ರೈಸ್ ಗಿಫ್ಟ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಸದ್ಯಕ್ಕೆ ನಾನು ಏನೆಲ್ಲ ಗಿಫ್ಟ್ ತಂದಿದ್ದೀನಿ ಅನ್ನೋದನ್ನು ನೀವು ಕೂಡ ನೋಡ್ಬೋದು.
Then one. Mommy,
ಏನಿದು? ಅಪ್ಪುಗೆ ABCD ಬರೆಯೋಕ್ಕೆ. 1 2, ಇಲ್ಲಿ ದೊಡ್ಡದು, ಇಲ್ಲಿ ABCDದು, ಇಲ್ಲಿ. ಹ್ಯಾಪಿ? ಯಾವ್ದು ಚೆನ್ನಾಗಿದೆ? ಯಾವ್ದು ಚೆನ್ನಾಗಿದೆ? ಎಲ್ಲ ಚೆನ್ನಾಗಿದ್ಯಾ? ಇದು ಓಪನ್ ಮಾಡಿ ತೋರಿಸ್ಲಾ ನಿಂಗೆ? ಹಾಂ, ನೋಡಿ ಇಲ್ಲಿ ಅಪ್ಪು. ಅಪ್ಪು ABCD ಬರೆಯೋಕ್ಕೆ.
Mommy, what is this?
Snake and ladder.
This is
ಚೆನ್ನಾಗಿದ್ಯಾ?
ಇದ್ರ ಮೇಲೆ ಬುಕ್ ಇಟ್ಕೊಂಡು ಬರೆಯೋದು.
ಬುಕ್ ಇಟ್ಕೊಂಡು ಬರೆಯೋದು.
Okay, goodbye.
ಹ್ಞೂ.
Mommy, what is this?
ನೀನೇನೋ ನೆನ್ನೆ ಕೇಳ್ತಿದ್ದಲ್ಲ ಅಲ್ಲಿ ಮಾಟಲ್ಲಿ, ಅಳ್ತಿದ್ದಲ್ಲ ಮಮ್ಮಿ ಬೇಕು ಅಂತ. ಸೊ ಹಿಂದಿನ ದಿನ ನಾವು ವಿಶಾಲ್ ಮಾರ್ಟ್ಗೆ ಹೋದಾಗ ಅಪ್ಪು ವೈಟ್ ಬೋರ್ಡ್ ಬೇಕು ಅಂತ ಅಳ್ತಿದ್ದ. ಆದರೆ ಅದೊಂದು ಸ್ವಲ್ಪ ಚಿಕ್ಕದಿತ್ತು, 199 ರುಪೀಸ್ ಏನೋ. ಬಟ್ ಇದು ಬಂದ್ಬಿಟ್ಟು 249 ರುಪೀಸ್ಗೆ ನಂಗೆ ನಿಜವಾಗ್ಲೂ ವರ್ತ್ ಅಂತ ಅನ್ನಿಸ್ತು. ಅಂದರೆ ಸ್ವಲ್ಪ ದೊಡ್ಡದಾಗೂ ಬರುತ್ತೆ, ಅವನಿಗೂ ಕೂಡ ಈಸಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಬಟ್ ಚಿಕ್ಕದೆಲ್ಲ ಅಂತ ಅಂದರೆ ಒಂದು ಸ್ವಲ್ಪ ದಿನ ಯೂಸ್ ಮಾಡಿದ್ದಾದಮೇಲೆ ಬೋರ್ ಅನಿಸ್ಬಿಡುತ್ತೆ. ಇದು ಸ್ವಲ್ಪ ವೈಟ್ ಬೋರ್ಡ್ ದೊಡ್ಡದಿದೆ ಅಲ್ವಾ, ಹಾಗಾಗಿ ಎಲ್ಲಾದರೂ ಗೋಡೆ ಮೇಲೆ ಹಾಕಿದರೆ ಅವನು ಬರೆಯೋದಕ್ಕೂ ಕೂಡ ಅವನಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಅವ್ನಿಗೆ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಲ್ವಾ ನಾನು ಗಿಫ್ಟ್ಗಳನ್ನ, ತುಂಬಾ ಇಷ್ಟ ಆಯಿತು. ಸೊ ಫಸ್ಟ್ ಒನ್ ಬಂದುಬಿಟ್ಟು ಅವನಿಗೆ ಡೆಸ್ಕ್ ತೊಗೊಂಡು ಬಂದೆ. ಅಂದರೆ ಬರೆಯೋದಕ್ಕೆ ಅವನಿಗೆ ಕಂಫರ್ಟಬಲ್ ಇರಲಿಲ್ಲ ಕುತ್ಕೊಂಡು ಬರೆಯೋದಕ್ಕೆ, ಹಾಗಾಗಿ ಅದನ್ನು ಒಂದು. ಆಮೇಲೆ ಇದೊಂದು ವೈಟ್ ಬೋರ್ಡು, ಮತ್ತು ಅದು 2 in 1 ಅಂತಲೇ ಹೇಳ್ಬೋದು. ಹಿಂದೆಗಡೆ ಬಂದುಬಿಟ್ಟು ಸ್ಲೇಟ್ ಥರನೂ ಕೂಡ ಇದೆ, ಚಾಕ್ ಪೀಸಲ್ಲಿ ಬರೀಬೋದು. ಆಮೇಲೆ ಇನ್ನೊಂದು ಬಂದುಬಿಟ್ಟು ವೈಟ್ ಬೋರ್ಡು, ಅದನ್ನು ಸ್ಕೆಚ್ ಪೆನಲ್ಲಿ ಈ ಥರ ಎಲ್ಲ ಬರೀಬೋದು. ಸೊ ಎರಡು ಕೂಡ ಯೂಸ್ ಮಾಡ್ಕೊಬೋದು ಅವನು. ಇದು ಕೂಡ ಒಂದು ವರ್ತ್ ಅಂತ ಅನ್ನಿಸ್ತು. ಆಮೇಲೆ ಅವನಿಗೆ ABCDದು ಅದು ಬಂದುಬಿಟ್ಟು ಪಜಲ್ ಟೈಪಲ್ಲಿ ಇದೆ. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದನ್ನು ಕೂಡ ತೊಗೊಂಡೆ. ಅದು ಬಂದುಬಿಟ್ಟು 99 ರುಪೀಸ್ ಏನೋ. ಈ ಡೆಸ್ಕ್ ಬಂದುಬಿಟ್ಟು 399 ರುಪೀಸು ವಿಶಾಲ್ ಮಾರ್ಟಲ್ಲಿ. ಕ್ವಾಲಿಟಿ ವೈಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ that ಇಷ್ಟ ಆಯಿತು ಅಂತ ತೊಗೊಂಡು ಬಂದೆ. ಸೊ ತೊಗೊಂಡು ಬಂದಿದ ತಕ್ಷಣ ಯೂಶ್ವಲಾಗಿ ಮಕ್ಕಳು ಏನಾದರೂ ಇರಲಿ ಅದನ್ನು ಯೂಸ್ ಮಾಡಿಬಿಡ್ಬೇಕು. ಸೊ ಇವನು ಕೂಡ ಹಾಗೇನೆ ಕೇಳ್ತಿದ್ದ, ಮಮ್ಮಿ ಚಾಕ್ ಪೀಸ್ ಬೇಕು ಅಂತ ಅಂದ್ಬಿಟ್ಟು, ಹಾಗಾಗಿ ಅದನ್ನು ಕೊಟ್ಟೆ. ಸೊ ನಾನು ಏನೆಲ್ಲ ಹೇಳ್ತಾ ಇದ್ದೆ, ಡಿಕ್ಟೇಟ್ ಮಾಡ್ತಾ ಇದ್ದೆ, ಅದನ್ನು ಅವನು ಬರೀತಾ ಇದ್ದ. ಸೊ ಅದೊಂಥರ ಖುಷಿ ಆಯಿತು ನನಗೆ. ಅಂದರೆ ಏನಾದರೂ ನಾವು ತಂದಿದ್ದನ್ನು ಮಕ್ಕಳು ಯೂಸ್ ಮಾಡ್ಕೊತಾರಲ್ವ, ಆವಾಗ ಅದೊಂಥರ ಖುಷಿ ಅಂತಲೇ ಹೇಳ್ಬೋದು. ಸೊ ಅಪ್ಪು ಕೂಡ ಎಲ್ಲನೂ ಇಷ್ಟ ಆಯಿತು. ಸೊ ನಾನು ಕೂಡ ಅದರಿಂದ ತುಂಬ ಖುಷಿಪಟ್ಟೆ ಅಂತಲೇ ಹೇಳ್ಬೋದು.
Das.
Achyut
Ajit.
Meghana Jeevan. ಆಮೇಲೆ
Kita. Kita. Sa.
ಯಾರು ಬರಿಬೇಕು ಹೇಳು ನೆಕ್ಸ್ಟ್?
Mummy, Papa, Abu.
Next ಯಾರ ಹೆಸರು ಬರೀಲಿ?
Kita.
ಆಮೇಲೆ
Apis.
Office ಹೆಸರು ಏನು?
Vintage.
ಆಮೇಲೆ
Mama.
ಮಾಮನ ಹೆಸರೇನು? ಭುವನ್.
Bulan.
ಆಮೇಲೆ
Auto Amma.
Auto ಅಮ್ಮ.
ಆಟೋ ಅಂತ.
ಅಮ್ಮ. ಆಮೇಲೆ ಆಮೇಲೆ
ಆಫೀಸ್.
ಸೊ ಮತ್ತೆ ನಾನು ನೆಕ್ಸ್ಟ್ ಡೇ ಅಂದರೆ ಫ್ರೈಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪುಗೆ ಇವತ್ತು ಯಾಕೋ ಒಂದು ಸ್ವಲ್ಪ ಮೈಯಲ್ಲಿ ಅಮ್ಮ ಥರ ಕಾಣಿಸ್ಕೊಂಡಿತ್ತು. ಸೊ ಹಾಗಾಗಿ ಅಪ್ಪುನ ಇವತ್ತು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಯಾಕೆಂತಂದರೆ ಸುಮ್ಮನೆ ಅಲ್ಲಿ ಮಕ್ಕಳಿಗೆಲ್ಲ ಸ್ಪ್ರೆಡ್ ಆಗುತ್ತೆ, ಅವೆಲ್ಲ ಬೇಡ, ಮತ್ತು ಸುಮ್ಮನೆ ಅವನಿಗೂ ಕೂಡ ಹಿಂಸೆ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಅಪ್ಪುನ ಸ್ಕೂಲಿಗೆ ಕಳಿಸಿರ್ಲಿಲ್ಲ. ಸರಿ, ಬೇವಿನ ಸೊಪ್ಪು ಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಾನು ನನ್ನ ತಮ್ಮ ಇಬ್ಬರು ಕೂಡ ಇವಾಗ ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ನಮ್ಮ ಬಿಲ್ಡಿಂಗ್ ಹತ್ರನೇ ಬಂದಿದ್ದೀವಿ. ಸೊ ಇಲ್ಲಿ ಒಂದು ದೊಡ್ಡ ಮರ ಇದೆ, ಸೊ ಹಾಗಾಗಿ ಬಂದ್ವಿ ಹಂಗೆ ಕಿತ್ಕೊಂಡು ಹೋಗೋಣ ಅಂತ. ಹಾಗೆಯೇ ನಮ್ಮ ಬಿಲ್ಡಿಂಗ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಇನ್ನೇನು ಪ್ಲಾಸ್ಟಿಂಗ್ ಕೆಲಸ ಎಲ್ಲ ಮಾಡ್ಕೊಬೇಕು, ಇನ್ನೇನು ಲೇಬರ್ ಕೂಡ ಬರೋ ಟೈಮ್ ಆಗಿತ್ತು. ಹಿಂದಿನ ದಿನವೇ ಸಾರ್ವೆ ಎಲ್ಲ ಕಟ್ಕೊಂಡಿದ್ರು. ಇನ್ನೂ ಒಂದು ಸ್ವಲ್ಪ ಕೆಲಸ ಇದ್ದಾವೆ. ಆಲ್ಮೋಸ್ಟ್ ಈ ವಾರದಷ್ಟೊತ್ತಿಗೆ ಮುಗ್ದೋಗುತ್ತೆ ಅಂತ ಅಂದ್ಕೊಳ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಆಮೇಲೆ ಇವಾಗ ಅದೊಂದು ಸ್ವಲ್ಪ ಎಟಕಿಸ್ತಾ ಇರಲಿಲ್ಲ ಬೇವಿನ ಸೊಪ್ಪು ಕಿತ್ಕೊಳ್ಳೋದಕ್ಕೆ. ನನ್ನ ತಮ್ಮ ಗಾಡಿ ಮೇಲೇ ನಿಂತ್ಕೊಂಡು ಜಂಪ್ ಮಾಡ್ತಾ ಇದ್ದಾನೆ ಅದನ್ನು ಕಿತ್ಕೊಳ್ಳೋಕ್ಕೆ. ಸೊ ಒಂದು ಸ್ವಲ್ಪ ಒಂದು 2-3 ಕಡ್ಡಿ ಕಿತ್ಕೊಂಡು ಹೋದರೆ ಸಾಕು, ಆಮೇಲೆ ಎಲ್ಲಾದರೂ ಕಿತ್ಕೊಂಬರೋಣ ನೋಡಿಕೊಂಡು ಅಂತ ಅಂದ್ಬಿಟ್ಟು ಒಂದು 3-4 ಕಡ್ಡಿ ಏನೋ ಕಿತ್ಕೊಂಬಂದ್ವಿ ಅಷ್ಟೇನೆ. ಮನೆಗೆ ಬಂದಮೇಲೆ ಇವಾಗ ಅಪ್ಪುಗೆ ಒಂದು ಸ್ವಲ್ಪ ಬೇವಿನ ಸೊಪ್ಪೆಲ್ಲ ಕುಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿಣನ ಹಾಕಿ ಇವಾಗ ಬಿಸಿನೀರಿಗೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಸೋಪೆಲ್ಲ ಏನೂ ಅಪ್ಲೈ ಮಾಡಬೇಡ ಅಂತ ನಮ್ಮ ಅಜ್ಜಿ ಹೇಳಿದರು, ಹಾಗಾಗಿ ಸೋಪೇನು ಅಪ್ಲೈ ಮಾಡ್ತಾಯಿಲ್ಲ, ಜಸ್ಟ್ ಈ ಒಂದು ನೀರು ಹಾಕ್ಬಿಟ್ಟು ಸ್ನಾನ ಮಾಡಿಸು ಅಂತ. ಏನಾದರೂ ಗುಳ್ಳೆಲ್ಲ ಒಡೆದೋಗ್ಬಿಟ್ರೆ ಆಮೇಲೆ ಅದೆಲ್ಲ ಮಾರ್ಕ್ ಆಗುತ್ತೆ, ಸುಮ್ಮನೆ ಯಾಕೆ ಒಂದು ಸ್ವಲ್ಪ ಲೈಟಾಗೇ ಇವಾಗ ಸ್ನಾನ ಮಾಡಿಸು, ಜಾಸ್ತಿ ಮೈಯೆಲ್ಲ ಏನು ಉಜ್ಜಕ್ಕೆ ಹೋಗಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಈ ರೀತಿಯಾಗಿ ನೀರನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಪ್ಪುಗೆ ಸ್ನಾನ ಮಾಡಿಸೋದಕ್ಕೆ ಅಂತ. ಹಾಗೆಯೇ ಅವನಿಗೆ ಇವಾಗ ಸದ್ಯಕ್ಕೇನು ಅಮ್ಮ ಆಗಿದೆ, ಅದು ಬಂದ್ಬಿಟ್ಟು ದೊಡ್ಡಮ್ಮ ಅಲ್ಲ, ಈ ಆಡೋ ಅಮ್ಮ ಅಂತ ಹೇಳ್ತಾರಲ್ಲ, ಅಂದರೆ ಮಕ್ಳಿಗೇನು ಹುಷಾರು ತಪ್ಪಲ್ಲ, ಜಸ್ಟ್ ಬಾಡಿನಲ್ಲಿ ಬಂದು ಅಮ್ಮ ಕಾಣಿಸ್ಕೊಳ್ಳುತ್ತೆ. ಚಿಕ್ಕ ಮಕ್ಳಿರುವಾಗ ಯೂಶ್ವಲಾಗಿ ಎಲ್ರಿಗೂ ಬರುತ್ತೆ, ನಮಗೂ ಕೂಡ ಬಂದಿತ್ತು. ಅದೇನು ಅಂತ ಹೆದ್ರುಕೊಳ್ಳೋ ಅಂಥದ್ದೇನಲ್ಲ. ಬಟ್ ಅಪ್ಪುಗೇನು ಸುಸ್ತು ಆ ಥರ ಎಲ್ಲ ಏನೂ ಇರಲಿಲ್ಲ. ಅವನು ಆಟಾಡ್ಕೊಂಡು ಮಾಮೂಲಿ ಹೆಂಗಿರ್ತಾನೋ ಹಾಗೆ ಇದ್ದ. ಬಟ್ ಮೈಯಲ್ಲಿ ಅಮ್ಮ ಕಾಣಿಸ್ಕೊಂಡಾಗ ಮನೆಯಲ್ಲಿ ಮಕ್ಕಳನ್ನ ಮಡಿಯಿಂದ ನೋಡ್ಕೊಬೇಕು ಅಂತ ಹೇಳ್ತಾರೆ ಅಷ್ಟೇ, ಅದನ್ನು ನಾನು ಫಾಲೋ ಮಾಡ್ತೀನಿ. ಅವತ್ತಿನ ದಿನವೇ ಅಮ್ಮನ ಮನೆಯಲ್ಲಿ ಬ್ರಹ್ಮಕಮಲ ಹೂವು ಕೂಡ ಅರಳಿತ್ತು, ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ನೋಡ್ಬೋದು ನನ್ನ ಮಗ ಇದು ಭಾನುವಾರ ತೊಗೊಂಡಿರುವಂತಹ ವಿಡಿಯೋ ಕ್ಲಿಪ್ಪಿಂಗು. ನಾನು ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೆ. ಸೊ ನನ್ನ ಮಗ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದಾನೆ ಅಂತ ನನಗಂತೂ ತುಂಬ ಕ್ಯೂಟ್ ಅಂತ ಅನ್ನಿಸ್ತು. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ ಅಪ್ಪುಗೆ. ಇವತ್ತು ಆ್ಯಕ್ಚುಲಾಗಿ ಬಂದು ಥರ್ಡ್ ಡೇ, ಅಷ್ಟಾಗಿ ಅವನಿಗೆ ಮೈಯಲ್ಲಿ ಏನು ಅಮ್ಮ ಜಾಸ್ತಿ ಆಗಿದೆ ಅನ್ನೋ ಥರ ಏನಿರಲಿಲ್ಲ. ಸೊ ಏನು ಬಂದಿದೆ ಅದೇ ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಒಂದು ಸ್ವಲ್ಪ ಮುಖದಲ್ಲಿ ಒಂದು 5 ಅಮ್ಮ ಕಾಣಿಸ್ಕೊಂಡಿತ್ತು. ಅದು ಬಿಟ್ಟರೆ ಅಂಗೈಯಲ್ಲಿ ಅಂಗಾಲಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅಮ್ಮ ಆಗಿದ್ದಿದ್ದು, ಮತ್ತು ತೊಡೆ ಹತ್ರ ಎಲ್ಲ.
ಅವೆಲ್ಲ ಸ್ವಲ್ಪ ಕ್ರಮೇಣ ಕಡಿಮೆ ಆಗುತ್ತೆ ಹೋಗ್ತಾ ಹೋಗ್ತಾ. ಅದೇನು ಯೂಶ್ವಲಾಗಿ ಏನಂತಂದರೆ ಒಂದು 5 ದಿನಕ್ಕೆ ಕಡಿಮೆ ಆಗೋಗ್ಬಿಡುತ್ತೆ, ಒಂದು 9 ದಿನ ಅಷ್ಟೊತ್ತಿಗೆ ಮಾರ್ಕ್ ಎಲ್ಲ ಕಂಪ್ಲೀಟಾಗಿ ಹೊರ್ಟೋಗುತ್ತೆ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಹೆಂಗೆ ಹೇಳಿದಾರೋ ನಾನು ಹಂಗೆ ಫಾಲೋ ಮಾಡ್ತಾಯಿದ್ದೀನಿ. 9 ದಿನ ಆದಮೇಲೆ ಅಪ್ಪುನ ಅಣ್ಣಮ್ಮ ದೇವಸ್ಥಾನಕ್ಕೆ, ಇಲ್ಲ ಅಂತ ಅಂದರೆ ನಮ್ಮೂರು ದೇವಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರೆ ಆಯಿತು. ಮೊಸರನ್ನ ಕೊಡಬೇಕು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿದ್ದಾರೆ. ಸೊ ನನಗೆ ನನ್ನ ಮಗನಿಗೆ ಏನು ಬಂದಿದೆ ಇದು ಫಸ್ಟ್ ಟೈಮ್, ಅದಕ್ಕೋಸ್ಕರ ನನಗೆ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ನಾನು ಅಷ್ಟಾಗಿ ಏನು ಅವತ್ತು ಎಲ್ಲ ವ್ಲಾಗ್ ಮಾಡ್ಕೊಂಡಿಲ್ಲ, ಜಸ್ಟು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ನನ್ನ ಮಗ ಹೇರ್ ಆಯಿಲ್ ಹಾಕ್ಬಿಟ್ಟು ಮಸಾಜ್ ಮಾಡ್ತಾ ಇರೋದು ನೋಡ್ಬೋದು. ಒಂಥರ ಪುಟ್ ಪುಟಾಣಿ ಕೈಯಲ್ಲಿ ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ ಚಂದ ಅಂತ ಅನ್ನಿಸ್ತಾ ಇತ್ತು. ತುಂಬ ಕ್ಯೂಟಾಗಿದೆ ಅಲ್ವಾ, ಹಾಗಾಗಿ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.